ಏನು ಹೇಳ್ತೀನಿ ಅಂತಂದರೆ, ಫಸ್ಟ್ thank you ಅಂತ ಹೇಳಬೇಕು. ಏಕೆ ಅಂತಂದರೆ ಎಲ್ಲರೂ ಈ ನಮ್ಮ ಹುಟ್ಟುಹಬ್ಬಕ್ಕೆ ಬಂದು ನಮಗೆ ಶುಭ ಹಾರೈಸ್ತಾ ಇದ್ದಾರೆ. ಆದರೆ ಅದ್ರ ಜೊತೆ ನಮ್ಮ ಪಕ್ಷ ಸಂಘಟನೆಗೂ ಒಂದು ಶಕ್ತಿ ತುಂಬಿಸ್ತಾ ಇದ್ದಾರೆ. ನಾವೆಲ್ಲ ಒಟ್ಟಿಗೆ ಸೇರಿದಾಗ ನಮಗೆ ನಿಜವಾಗ್ಲೂ ಒಂದು ಹುಮ್ಮಸ್ ಹೆಚ್ಚಾಗುತ್ತೆ. ಇವಾಗ ಇನ್ನು ಮುಂದೆ GBA elections ಬರುತ್ತೆ, ನಾವೆಲ್ಲ ಭಾಳ ಕೆಲಸ ಮಾಡೋದಿದೆ. ಈ ಥರ ಖುಷಿಯಾಗಿ ಒಟ್ಟಿಗೆ ಸೇರಿದಾಗ ಇನ್ನೂ ಒಂದು ಉತ್ಸಾಹದಿಂದ ಒಟ್ಟಿಗೆ ಕೆಲಸ ಮಾಡ್ಕೊಂಡು ಹೋಗ್ಬೋದು.
Sir, GBA election ಆಗುತ್ತಾ ಅಂತ?
ನೋಡೋಗಿದ್ರೆ ಮುಂದಿನ ವರ್ಷ ಆಗುತ್ತೆ ಅಂತ ಕಾಣುತ್ತೆ.
ಕನ್ಫರ್ಮ್ ಆಗುತ್ತೆ?
ಖಂಡಿತ.
ಈಗ ವಿರೋಧ ಪಕ್ಷದವರು ಗುಂಡಿಗಳ ಬಗ್ಗೆ ಬಹಳಷ್ಟು ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ.
ಅವರು ಅಧಿಕಾರದಲ್ಲಿ ಇದ್ದಾಗ ನಮಗೆ ಗುಂಡಿಗಳು ಕೊಟ್ಟಿದ್ದಾರೆ, ಅದನ್ನ ನಾವು ಇನ್ನೂ ಫಿಕ್ಸ್ ಮಾಡ್ತಾ ಇದ್ದೀವಿ.
ಸೊ ಈ ಬಾರಿ GBA election ಅಲ್ಲಿ ಅಧಿಕಾರ ಹಿಡಿತಾರೆ ಕಾಂಗ್ರೆಸ್?
ಮುಗಿಸ್ತೀವಿ. 5 on 5.
ಈಗ ಸಾಕಷ್ಟು ಜನ ಅಭಿಮಾನಿಗಳು ಬಂದು ವಿಶ್ ಮಾಡಿದ್ದಾರೆ. ತಮ್ಮೆಲ್ಲ ಅಭಿಮಾನಿಗಳಿಗೆ ಏನು ಹೇಳ್ತೀರಿ?
ನನಗೆ ಹೊಸ ವರ್ಷ, ಇನ್ನು 2 ತಿಂಗಳಲ್ಲಿ ಇನ್ನೊಂದು ಹೊಸ ವರ್ಷ ಬರುತ್ತೆ. ಅದರ ಮಧ್ಯದಲ್ಲಿ ಬೇರೆ ಬೇರೆ ಹಬ್ಬಗಳಿವೆ. ಎಲ್ಲದಕ್ಕೂ ನಾನು ನಿಮ್ಮ ಮೂಲಕ ಎಲ್ಲರಿಗೂ ಶುಭ ಹಾರೈಸ್ತೀನಿ.